ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಏನಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಪ್ಪ ಅಂದರೆ, ನೋಡಿ ಸ್ನೇಹಿತರೆ, ನನ್ನ ಹೆಸರು ಬಂದುಬಿಟ್ಟು ಸಂಜೀವ್ ಕಬ್ಬೂರ್ ಅಂತ, ಬೆಳಗಾಂ ಡಿಸ್ಟಿಕ್ ಅಥಣಿ ತಾಲೂಕು. ನಾನಿವತ್ತು ಏನಪ್ಪ ಅಂದರೆ ಒಂದು ಕೃಷಿ ಬಗ್ಗೆ ಒಂದು ಒಳ್ಳೆಯ ಒಂದು ರೈತ ಬಂಧುಗಳಿಗೆ ಒಂದು ಮಾಹಿತಿ ಕೊಡೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ಒಂದು ಒಳ್ಳೆಯ ಕಡಿಮೆ ಖರ್ಚಲ್ಲಿ ಹೆಚ್ಚಿನ ಲಾಭ ಪಡ್ಕೊಳ್ಳೋಕ್ಕೋಸ್ಕರ ಒಂದು ನಮ್ಮ ವೆಸ್ಟೀಜ್ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಒಂದು ಅಗ್ರಿ ಪ್ರಾಡಕ್ಟನ್ನು ಇವತ್ತು ಏನು ಮಾಡಿದ್ದಾರೆ ಅಂದರೆ, ಬರೀ 12 ದಿವಸದಲ್ಲಿ ಇವತ್ತು ಏನು ಮಾಡಿದ್ದಾರೆ ಅಂದರೆ ಇಂದು ಉತ್ತಮವಾದಂಥ ರಿಸಲ್ಟ್ ತೊಗೊಂಡಿದ್ದಾರೆ. ಏನಪ್ಪ ಅಂದರೆ ಒಂದು ಹುಲುವಾಳಿ ಗ್ರಾಮದ ಚವಾನ್ ಸರ್ ಅಂಥೇಳಿ ಇವತ್ತೇನಪ್ಪ ಅಂದರೆ ಅವರು ಇವತ್ತು ಮದಮಾಯಿ ಗ್ರಾಮದಲ್ಲಿ ಜಮೀನು ತೊಗೊಂಡು ಇವತ್ತು ನಮ್ಮ ಅಗ್ರಿ ಪ್ರಾಡಕ್ಟ್ ವೆಸ್ಟೀಜ್ ಅಗ್ರಿ ಪ್ರಾಡಕ್ಟನ್ನು ಇವತ್ತು ಬಳಸಿದ್ದಾರೆ. ಅಗ್ರಿ ಎಡಿಟಿವ್ ಮತ್ತು ಅಗ್ರಿ ಹ್ಯೂಮಿಕನ್ನು ಬರೀ ಒಂದೇ ಒಂದು ಡೋಸಲ್ಲಿ 12 ದಿವಸದಲ್ಲಿ ಇವತ್ತೇನಾಗಿದೆ ಅಂದರೆ ಈ ಗೋಧಿ ಏನಾಗಿದೆ ಅಂದರೆ ಹೊಡೆ ಹಾಕಿದೆ ಸ್ನೇಹಿತರೆ. ಯಾವ ಥರ ಹೊಡೆ ಹಾಕಿದೆ ನೋಡಿ. ಪ್ರತಿಯೊಬ್ಬರೆಲ್ಲರೂ ಕೂಡ ಇವತ್ತೇನಪ್ಪ ರೈತ ಬಂಧುಗಳೇ, ಕಡಿಮೆ ಖರ್ಚಲ್ಲಿ ಹೆಚ್ಚಿನ ಲಾಭ ತಗೋಬೇಕಂದ್ರೆ ಈ ಒಂದು ಆರ್ಗ್ಯಾನಿಕನ್ನು ಪ್ರತಿಯೊಬ್ಬರೆಲ್ಲರೂ ಬಳಸಿ. ಇವತ್ತು ಸಾಕಷ್ಟು ಕೂಡ ರಾಸಾಯನಿಕ ಬಳಸಿ ಇವತ್ತು ಸಾಕಷ್ಟು ಇವತ್ತು ಜಮೀನು ಹಾಳು ಮಾಡ್ಕೋ ಬದಲು, ಇವತ್ತು ಜಮೀನನ್ನು ಬರ್ಡಾಗಿ ಮಾಡ್ಕೋ ಬದಲು ಇವತ್ತು ಆರ್ಗ್ಯಾನಿಕನ್ನು ಬಳಸೋದ್ರಿಂದ ಇವತ್ತೇನಾಗ್ತದೆಪ್ಪ ಅಂದರೆ ನಮ್ಮ ಪೂರ್ವಿ ಕಾಲದಿಂದ ಬಂದಂಥ ಒಂದು ಆರ್ಗ್ಯಾನಿಕ್ ಬಳಸೋದ್ರಿಂದ ಜಮೀನು ಮಕ್ಕಳು ಮೊಮ್ಮಕ್ಕಳು ತಿನ್ಬೋದು. ಇವತ್ತು ಏನಪ್ಪ ಅಂದರೆ ಇವತ್ತು ಕೆಮಿಕಲ್ನ ಬಳಸೋದು ಕಡಿಮೆ ಮಾಡಿ ಇವತ್ತು ಆರ್ಗ್ಯಾನಿಕನ್ನು ಹೆಚ್ಚು ಬಳಸಿ ಸ್ನೇಹಿತರೆ. ನೀವು ಕೂಡ ಮಕ್ಕಳು ಮೊಮ್ಮಕ್ಕಳು ಕೂಡ ಜಮೀನವನ್ನು ತಿನ್ಬೋದು, ಜಮೀನವನ್ನು ಚೆನ್ನಾಗಿ ಇಟ್ಕೋಬೋದು, ಅದ್ರ ಜೊತೆಗೆ ಒಳ್ಳೆಯ ರಿಸಲ್ಟ್ ಕೂಡ ಪಡ್ಕೋಬೋದು. ನಾನಿವತ್ತು ಒಂದು ಒಳ್ಳೆಯ ಒಂದು ರಿಸಲ್ಟ್ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ರೈತ ಬಂಧುಗಳೇ, ಯಾವ ಥರ ಹೊಡೆ ಹಾಕಿದೆ. ಒಂದೇ ಒಂದು 12 ದಿವಸದಲ್ಲಿ ಒಂದು ಬರೀ 4 ಬಳ್ಳಿ ಇರ್ತಕ್ಕಂಥ, 4ರಿಂದ 5 ಬಳ್ಳಿ ಇರ್ತಕ್ಕಂಥ ಒಂದು ಗೋಧಿ ಇವತ್ತು ಬರೀ 12 ದಿವಸದಲ್ಲಿ ಒಂದು ಇಷ್ಟೊಂದು ರಿಸಲ್ಟ್ ಚೆನ್ನಾಗಿ ಬಂದಿದೆ. ನೋಡಿರ್ಬೋದು ನೀವು, ನೋಡಿದ್ರಿ ಅಂತ ಅಂದ್ಕೊಂಡಿದ್ದೆ ನಾನು. ಇವತ್ತು ನಿಮ್ಗೆ ಕಾಣಿಸ್ತಾ ಇದ್ದು ಕೂಡ ಅನ್ಕೊಂಡಿದ್ದೀನಿ ನಾನು. ಯಾಕಂದರೆ ನೋಡಿ ಸ್ನೇಹಿತರೆ, ಇಷ್ಟೊಂದು ಚೆನ್ನಾಗಿ ರಿಸಲ್ಟ್ ಬಂದಿದೆ. ಸದು ಕೂಡ ಹೊಡೆ ಹಾಕಿದೆ ಮತ್ತು ನೋಡಿ ಇಷ್ಟೊಂದು ಚೆನ್ನಾಗಿ ಇವತ್ತು ಗೋಧಿ ಕೂಡ ಬಂದಿದೆ. ಏನಪ್ಪ ಅಂದರೆ ಪ್ರತಿಯೊಬ್ಬ ರೈತರು ಕೂಡ ಏನಪ್ಪ ಅಂದರೆ ಈ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಈ ಗೋಧಿಗೆ ಬಳಸಿರ್ತಾರೆ. ಇವತ್ತು ಪ್ರತಿಯೊಬ್ಬರೆಲ್ಲ ರೈತ ಬಂಧುಗಳೇ, ಈ ಕಡಿಮೆ ಖರ್ಚಿನ ಹೆಚ್ಚಿನ ಲಾಭ ತಗೋಬೇಕಂದ್ರೆ ಈ ಅಗ್ರಿ ಪ್ರಾಡಕ್ಟನ್ನು ಈ ಪ್ರತಿಯೊಬ್ಬರೆಲ್ಲರೂ ಕೂಡ ಬಳಸಿ, ಕಬ್ಬಿಗೆ ಬಳಸಿ, ಗೋಧಿಗೆ ಬಳಸಿ, ಕಡಲೆಗೆ ಬಳಸಿ, ಎಲ್ಲದಕ್ಕೂ ಬಳಸಿ. ರೈತ ಬಂಧುಗಳೇ, ನಾನು ನಿಮ್ಗೆ ಎನಿ ಟೈಮನ್ನು ನಾನಿವತ್ತು ಸರ್ವಿಸ್ ಕೊಡೋಕ್ಕೆ, ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ ರೈತ ಬಂಧುಗಳೇ. ಇವತ್ತು ಏನಪ್ಪ ಅಂದರೆ ಮತ್ತೊಂದು ಏನಪ್ಪ ಅಂದರೆ ಖುಷಿ ವಿಚಾರ ಹೇಳಬೇಕಂದ್ರೆ, ಪ್ರತಿಯೊಬ್ಬರು ಇವತ್ತು ರೈತ ಸಾಲದಲ್ಲಿದ್ದಾನೆ ಅಂದ್ರೆ ಏನು ಕಾರಣಪ್ಪ ಅಂದರೆ ಇವತ್ತು ಬೆಳೆ ಚೆನ್ನಾಗಿ ಬರ್ದಿದ್ದಕ್ಕೇ ಇವತ್ತು ರೈತ ಸಾಲದಲ್ಲಿದ್ದಾನೆ. ಅದೇ ರೈತ ಇವತ್ತು ಚೆನ್ನಾಗಿ ಬೆಳೆ ಬಂದರೆ ಇವತ್ತು ಸಾಲ ಕೂಡ ಇರಲ್ಲ. ಇವತ್ತು ಆ ಸಾಲವನ್ನು ಇರದಂಗೆ ಮಾಡೋದು ಯಾವುದೋ ಸಂಸ್ಥೆ ಯಾವುದಪ್ಪ ಅಂದರೆ, ಒಂದು ಒಳ್ಳೆಯ ಸಂಸ್ಥೆ ಯಾವುದಪ್ಪ ಅಂದರೆ ಒಂದು ವೆಸ್ಟೀಜ್ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ. ರೈತ ಬಂಧುಗಳೇ, ಎಲ್ಲರೂ ಬಳಸಿ. ನಾನು ಇಷ್ಟು ಹೇಳಿ ಮಾತು ಮುಗಿಸ್ತಾ ಇದ್ದೀನಿ. Wish you well, thank you so much.